ಪುರಿಯಲ್ಲಿ ನೆಲೆಸಿರುವರು ಜಗನ್ನಾಥ ಬಲಭದ್ರ ಸುಭದ್ರ. ಪುರಿಯಲ್ಲಿ ನೆಲೆಸಿರುವರು ಜಗನ್ನಾಥ ಬಲಭದ್ರ ಸುಭದ್ರ. ರಾಯರ ಬಳಿ ಜೋಪಾನವಾಗಿದೆ ನಾನು ಕಸೂತಿ ಹಾಕಿಕೊಟ್ಟ ಕರವಸ್ತ್ರ. ಪುರಿಯ ಜಗನ್ನಾಥನ ಮೂರ್ತಿಯನ್ನು ಕೆತ್ತುವರು ಬೇವಿನ ಮರದಲ್ಲಿ. ಪುರಿಯ ಜಗನ್ನಾಥನ ಮೂರ್ತಿಯನ್ನು ಕೆತ್ತುವರು ಬೇವಿನ ಮರದಲ್ಲಿ. ರಾಯರಿಗೆ ನೆಗಡಿಯಾಗಿ ಬಿಡುವುದು, ಸುಮ್ಮನೆ ಅಲೆದಾಡಿದರು ತಂಗಾಳಿಯಲ್ಲಿ. ಪುರಿಯ ಜಗನ್ನಾಥನ ಮಂದಿರವಿರುವುದು ಒರಿಸ್ಸಾ ರಾಜ್ಯದಲ್ಲಿ. ರಾಯರು ಅಂದು ಇಂದು ಸೇವಿಸುವರು ಹೋಳಿಗೆಯನ್ನು ಉಪ್ಪಿನಕಾಯಿಯ ಜೊತೆಯಲ್ಲಿ. ಸರ್ವವ್ಯಾಪಿತ್ವವನ್ನು ಸೂಚಿಸುವಂತೆ ಜಗನ್ನಾಥನಿಗೆ ದೊಡ್ಡ ದೊಡ್ಡ ಕಣ್ಣುಗಳೆರಡೂ ಇವೆಯಂತೆ. ಸರ್ವವ್ಯಾಪಿತ್ವವನ್ನು ಸೂಚಿಸುವಂತೆ ಜಗನ್ನಾಥನಿಗೆ ದೊಡ್ಡ ದೊಡ್ಡ ಕಣ್ಣುಗಳೆರಡೂ ಇವೆಯಂತೆ. ರಾಯರಿಗೆ ಬಲು ನೆಚ್ಚಿನ ತಾಣ ನಮ್ಮೂರ ಬೆಟ್ಟದ ಮೇಲಿರುವ ಭಜರಂಗಿಯ ಪುಟ್ಟ ಗುಡಿಯಂತೆ. ಪ್ರತಿ ಜಾವದ ಪೂಜೆಯಲ್ಲೂ 56 ಬಗೆಯ ನೈವೇದ್ಯವನ್ನು ಮಾಡುವರು ಪುರಿಯ ಜಗನ್ನಾಥನಿಗೆ. ಪ್ರತಿ ಜಾವದ ಪೂಜೆಯಲ್ಲೂ 56 ಬಗೆಯ ನೈವೇದ್ಯವನ್ನು ಮಾಡುವರು ಪುರಿಯ ಜಗನ್ನಾಥನಿಗೆ. ರಾಯರು ನೀರೆರೆದು ಪೋಷಿಸಿದ್ದರಿಂದ ಅಂಗಳದ ತುಂಬೆಲ್ಲ ಹರಡಿವೆ ಚಂದದ ಸೇವಂತಿಗೆ, ಸಂಪಿಗೆ ಹಾಗೂ ಮಲ್ಲಿಗೆ.